Majaa Majaa Bharatha, Majaa Majaa Bharatha.
Sir, ಮದ್ವೆಗಿಂತ ಮುಂಚೆ ಹುಡುಗರು ದಿಮ್ ತಪ್ಕ ಮಲಗ್ತಾರೆ, ಹುಡುಗಿರು ಟೆಟ್ಟಿ ಬೇರ್ ತಪ್ಕ ಮಲಗ್ತಾರೆ. ಆದ್ರೆ ನಾನ್ ಮದ್ವೆ ಆಗಿ ಐದು ವರ್ಷ ಆಗದೆ ಸರ್, ದಿಮ್ನೆ ತಪ್ಕ ಮಲಗ್ತಾ ಇದ್ದೀನಿ. ಒಂದ್ ವಿಷಯ ಗೊತ್ತಾ ಸರ್, ಸ್ಕೂಲ್ ಬೆಲ್ ಹೊಡೆಯಕ್ಕಿಂತ ಮುಂಚೆ ಸ್ಕೂಲ್ ಮಕ್ಳು ಸ್ಕೂಲ್ಗೆ ಹೋಗೋ ತರ ಪ್ರತಿದಿನ ಸಂಜೆ ಏಳು ಗಂಟೆಗಿಂತ ಮುಂಚೆ ಮನೆಗೆ ಹೋದ್ರು ಬರೀ ದಿಮ್ನೆ ತಪ್ಕ ಮಲಗ್ತಾ ಇದ್ದೀನಿ ಸರ್. ಹಳೆ ಸಿನಿಮಾ ತರ ಹೂಗೆ ಹೂ ಟಚ್ ಆಯ್ತದೆ, ಹೂ ಮೇಲೆ ದುಂಬಿ ಕೂರ್ತದೆ, ಸಮುದ್ರದ ಅಲೆಗಳು ಬಂಡಿಗೆ ಅಪ್ಲುಸೋ ತರ ಏನೇನೋ ಆಗುತ್ತೆ ಅಂತ ಇಮ್ಯಾಜಿನೇಷನ್ ಮದ್ವೆ ಆದೆ ಸರ್. ಏನು ಆಯ್ತಲ್ಲ ಸರ್, ಏನು ಆಯ್ತಲ್ಲ. ಆದ್ರೆ ಅದೇನಾರು ಆಗ್ಲಿ, ಹೂ ಮೇಲೆ ದುಂಬಿ ಕೂರ್ಲೇಬೇಕು, ಒಲೆ ಮೇಲೆ ಹಾಲು ಉಕ್ಲೇಬೇಕು, ರೇಷನ್ ಕಾರ್ಡ್ ಅಲ್ಲಿ ಒಂದ್ ಹೆಸರು ಸೇರ್ಲೇಬೇಕು. ಜೈ ಧೃತರಾಷ್ಟ್ರ, ಒಂದಾರು ಕರುಣೆ ತೋರಪ್ಪ. ಲೇ, ಸೈಡ್ ಆಂಗಲ್ ಅಲ್ಲಿ ನಿನ್ ಮುಖ ನೋಡ್ಕೊಬಿಟ್ರೆ ರಚಿತಾ ರಾಮ್ ಆಗಲ್ಲ ನೀನು, ಮುಖ ತರ್ದಿರ ಕೋಳಿನೇ.
Thank you for your compliment. ಏನು ಅಂದ್ರೆ ನಾನಿವತ್ತು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀನಿ, ಬನ್ನಿ ಒಂದ್ ಸೆಲ್ಫಿ ಹೊಡ್ಕೊಳಣ ಬನ್ರಿ.
ಏನು ಇದು ಬೇರೆ ಕೇಡು ನಿನ್ಗೆ. ಅಯ್ಯೋ, ಹಾ, ನಾನು ಹಾಕಂದಿರೋ ಚಡ್ಡಿನೂ ಕಾಣಿಸ್ತಲ್ಲ, ಬಿಚ್ಚ ತಲೆ ಮೇಲೆ ಹಾಕಳ್ಳ.
ಏನು ಅಂದ್ರೆ ಚೈನ್ ಕಾಣ್ತಾ ಇಲ್ಲ, ಹೊರಗಡೆ ಹಾಕಿ ರೀ.
ಏನು?
ಬನ್ರಿ, ಒಂದೇ ಒಂದ್ ಪೋಸ್ ಕೊಡಿ.
ಹಾ ಹಾ
ಹಾ, ನೀವೊಬ್ರು ರೀ.
ಆ ಹಾ
ನೋಡ್ರಿ, ಏನು ಅಂದ್ರೆ ನನ್ಗ ಐದೇ ಐದ್ ಸೀರೆ ಕೊಡಿಸ್ತೀರಾ
ತಾಗಿ ಮಕದ ಮೇಲೆ ಹೊಡೆದ್ಬಿಡ್ತೀನಿ. ಇರೋ ಸೀರೆ ಲೆಕ್ಕ ಹಾಕಿದ್ರೆ ಮನೆ ಒಳಗೆ ಚಂದ್ರನ ಸೀರೆ ಅಂಗಡಿನ ಓಪನ್ ಮಾಡುದು, ಅಷ್ಟೊಂದು ಸೀರೆ ಮಾಡ್ಕೊಂಡು ಸೀರೆ ಬೇಕಂತೆ ಸರ್. ಬ್ರೋಕರ್ ನನಗೆ ಮೋಸ ಮಾಡ್ಬಿಟ್ಟ ಸರ್. ಒಳ್ಳೆ ಸೌಂಡ್ ಪಾರ್ಟಿ ಮಗಳನ್ನ ಮದುವೆ ಮಾಡು ಅಂದ್ರೆ ಸೌಂಡ್ ಸಿಸ್ಟಮ್ ಇಟ್ಕೊಂಡ್ ಪ್ಲೇ ಮಾಡ್ತಲ್ಲ, ಅವ್ರ ಮಗಳು ಮದುವೆ ಮಾಡವ್ರೆ.
ರೀ?
ಏನು
ನಾನೇನ್ ಕಡಿಮೆ ಮಾಡಿದೀನಿ ಅಂತ ನಿಮ್ಗೆ?
ಏನಾರು ಜಾಸ್ತಿ ಕೊಟ್ಟಿರಲ್ವೇನ ಕಡಿಮೆ ಮಾಡಕ್ಕೆ?
ಹಾ, ಪೆನ್ ಯಾಕ್ರಿ ಎಸದ್ರಿ?
ಐದು ವರ್ಷದಿಂದ ಒಂದ್ ಅಕ್ಷರ ಬರ್ದಿಲ್ಲ, ಅದ್ ಹಿಡ್ಕೊಂಡ್ ಏನ್ ಪೂಜೆ ಮಾಡಿ?
ಏನಂದ್ರೆ ಕೋಪದಲ್ಲಿ ಕುಯ್ದಿದ್ ಮಗು ವಾಪಸ್ ಬರಲ್ಲ ರೀ.
ಹ
ಮನುಷ್ಯಂಗೆ ತಾಳ್ಮೆ ಅನ್ನೋದು ಇರ್ಬೇಕು.
ಏನ್ ತಾಳ್ಮೆನೆ? ತಾಳ್ಮೆಯಿಂದ ತಡ್ದು ತಡ್ದು ನಲ್ವತ್ತು ವರ್ಷಕ್ಕೆ ಮದ್ವೆ ಆಗಿದ್ದೀನಿ.
ಹ್ಮ್
ತಾಳ್ಮೆಯಿಂದ ಇರೋದಕ್ಕೆ ನಲ್ವತ್ತೈದು ವರ್ಷ ಆದ್ರೆ ಇನ್ನು ಫಸ್ಟ್ ನೈಟ್ ಆಗಿಲ್ಲ.
ಹ್ಮ್
ಇನ್ ಐದು ವರ್ಷ ಆದ್ರೆ ಐವತ್ತು ವರ್ಷ ಆಯ್ತದೆ. ಪುಟ್ಟ ಮಗು ಅಪ್ಪ ಅಂತ ಕರಿಬೇಕು ಅಂತ ಆಸೆ, ತಾತ ಅಂತ ಕರೆದು ಬಿಟ್ರೆ ನ್ಯಾಳಕನ್ ಸಾಯ್ತೀನಿ.
ಹ್ಮ್
ತಾಳ್ಮೆ ಅಂತೆ ತಾಳ್ಮೆ, ನನಗಿಂತ ತಾಳ್ಮೆಗಿರೋನ್ ಯಾರವನೇ ಹೇಳೆ?
ಯಾಕಿಲ್ಲ ರೀ? ಸಿದ್ಧಾರ್ಥಿಲ್ವೇನ್ರಿ? ಎಂಟು ವರ್ಷದಿಂದ ತಡ್ಕೊಂಡಿದ್ದಾನೆ.
ಅವನ್ ಯಾರು ಸಿದ್ಧಾರ್ಥ? ನನಗಿಂತ ಮೂರು ವರ್ಷ ಸೀನಿಯರು.
ಸೀರಿಯಲ್ ಹೀರೋ ರೀ.
ಅಪ್ಪ ಲೇ, ಸೀರಿಯಲ್ ವಿಚಾರ ಹೇಳ್ಬೇಡ ಕಡೆ, ಮೈಲಿ ಕೂತ್ಕೋ.
ಹ ಹ
ನೋಡಿ, ಅವ್ರು ಇನ್ನೂ ಚಿಕ್ಕೋರು, ಅವ್ರು ಬೇಕಾದ್ರೆ ಇನ್ನೂ ಐದು ವರ್ಷ ತಡದ್ರು ತಡೀತದೆ.
ಹ
ನನ್ಗೆ ವಯಸ್ಸಾಗ್ಬಿಟ್ಟದೆ, ತಡ್ಕೊಳಕ್ ಆಯ್ಕಿಲ್ಲ.
ಅಲ್ಲಿ ಕೈಯೆಲ್ಲ ಹೆಂಗ್ ನಡ್ತಾ ಇದ್ದಾವ?
ಅದಕ್ ನಾನೇನ್ ಮಾಡ್ಲಿ?
ನೀನೇನು ಮಾಡ್ಬೇಡ, ಟೈಮ್ ಟೈಮ್ಗೆ ಏನಾಗ್ಬೇಕು ಅದಾದ್ರನ್ನೇ ಚಂದ ಕಣೆ. ನೋಡಿಲಿ, ಮುಂಗಾರು ಮಳೆ ಬಿದ್ದ ತಕ್ಷಣ ಬಿತ್ತನೆ ಮಾಡ್ಬಿಡ್ಬೇಕು, ಇಲ್ಲಾಂದ್ರೆ ಬರಗಾಲ ಹೊಡಿತದೆ. ಅದಕ್ಕೆ ಭೂಮಿ ತಾಯಿ ನೀನ್ ಮನ್ಸು ಮಾಡ್ಬೇಕು.
ಹೋಗಪ್ಪ.
ಚಿನ್ನ, ಒಂದ್ ಕೇಳ್ತೀನಿ, ಕೊಡ್ತೀಯಾ?
ಹ್ಮ್
ಹಿಂಗೆ ತಪ್ಕೊಂಡಿರ ಹಿಂಗೆ ಒಳೆಕೊಂಡಾಗದ ಸಾರ್. ಹೂ ಮೇಲೆ ತುಂಬಿ ಕೂತ್ಕೊಳ್ಳೋದಂತೂ ಗ್ಯಾರಂಟಿ.
ರೀ, ಏನ್ರಿ ಆಯ್ತು ನಿಮ್ಗೆ?
ನಡ ಕಳಕ್ಕಂದ್ಬಿಡ್ತು ಡಾಕ್ಟರ್ ಕರಿಯೇ.
ಐದ್ ವರ್ಷದಿಂದ ಮಗು ಆಗಿಲ್ಲ ನನ್ಗೆ, ಯಾಕೆ ಅಂತ ಕೇಳ್ತೀರಾ? ಇದೇ ಹಣೆ ಬರ ನಂದು. ಡಾಕ್ಟ್ರೇ,
I am Doctor Basura. Come and tell me what is your problem and show me your long tongue. ಅಯ್ಯೋ, ನಾಲ್ಗೆ ತೋರಿಸ್ರಿ.
ಪ್ರಾಬ್ಲಮ್ ಆಗಿರೋದು ನನಗಲ್ಲ ರೀ, ನನ್ ಗಂಡಂಗೆ.
ಓ, ಏನಾಗಿದೆ?
ಸರ್, ಅದೇ ಹೂ ಮೇಲೆ ದುಂಬಿ ಕೂತ್ಕೊಳಕ್ ಹೋಗಿ ನಡ ಕಳಕ್ಕಂತು.
ಏನ್ ಹೇಳ್ತಿದ್ದೀರಾ? ಒಂದ್ ಸ್ವಲ್ಪ ಅರ್ಥ ಆಗಂಗ್ ಹೇಳಿ.
ಸರ್, ಸಿಂಬಲಿಕ್ ಆಗಿ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ.
ಯೋ, ಡಾಕ್ಟರ್ ಹತ್ರ ಏನೋ ಯಾಕೆ ಸಿಂಬಾಲಿಕ್ ಆಗಿ ಹೇಳೋದು? ನೋಡಿ, ಲಾಯರ್ ಹತ್ರ, ಡಾಕ್ಟರ್ ಹತ್ರ ಎಲ್ಲ ಬಿಡಿಸಿ ಹೇಳ್ಬೇಕು. ಹೇಳಿ.
ಸರ್, ಎಲ್ಲಾನು ಬಿಡ್ಸಿ ಹೇಳಕ್ ಐಕಿಲ್ಲ. ನಾನು ಅವಳು, ಅವಳು ನಾನು, ಅದೇ ರೂಮ್ ಒಳಗೆ ಸರ್.
ಹಾ, ನೀನು ಅವಳು, ಅವಳು ನೀವು. ಅಯ್ಯೋ, ಮುಂದೆ ಏನಂತ ಹೇಳ್ರಿ, ಬಿಡಿಸಿ ಹೇಳ್ರಿ, ಹೇಳ್ರಿ.
ಅದೇ ಸರ್, ಅದು
ಅಯ್ಯೋ ಹೇಳ್ರಿ.
ಅವಳನ್ನ ಎತ್ತಕ್ ಹೋಗಿ ನಡ ಕಳಕ್ಕಂತು.
ಓ, ಹೂ ಮೇಲೆ ದುಂಬಿ ಕೂರ್ಬೇಕಾದ್ರೆ ನಡ ಕಳುಕಂತು, ಸಮುದ್ರದ ಅಲೆ ಬಂಡೆಗೆ ಅಪ್ಪಳಿಸುವಾಗ ನಡ ಕಳುಕಂತು, ಒಲೆ ಮೇಲಿಟ್ಟಿರೋ ಹಾಲು ಉಕ್ಕುವಾಗ ನಡ ಕಳುಕಂತು.
ಹೌದು ಸರ್, ಕರೆಕ್ಟ್, ಎಕ್ಸಾಕ್ಟ್ಲಿ ಕರೆಕ್ಟು.
ನೋಡ್ರಿ, ರೀಪೇಂಟ್ ಆಗಿರೋ ಕಾರ್ ತರ ಇದೀರ, ಯಾಕೆ ಅವಸರ ಮಾಡ್ತೀರ?
ಆ ಸರ್, ಕಾರ್ ತಗೊಂಡ್ ಐದು ವರ್ಷ ಆಗಿತ್ತು, ಓಡ್ಸೇ ಇರ್ಲಿಲ್ಲ, ಮನೇಲೇ ಇತ್ತು.
ಹಾ ಹಾ
ಇವತ್ತು ಓಡಿಸ್ಬೋಣ ಅನ್ಕೊಂಡು ಓಡ್ಸಕ್ ಹೋದೆ ಸರ್, ಅದೇ ಗೇರೆ ಕಟ್ಟಾಗೋಯ್ತು
ಹಾ ಓ, ಹೆಂಡತಿನ ಲಿಫ್ಟ್ ಮಾಡೋದು ಒಂದು ಕಲೆ ನೋಡಿ. ಹಿಂಗ್ ಹಿಡ್ಕೊಂಡು ಹಿಂಗ್ ಎತ್ಕೊಂಡು
ಸರ್.
ಹಿಂಗ್ ಹೋಗ್ಬೇಕು ಅಂತ ತೋರಿಸ್ದೆ.
ನೀವು ಸರಿಯಾಗಿದ್ದೀರಿ. ಏಯ್, ನೀನಾರು ಹೇಳ್ಬೇಕಾಗಿತ್ತಾನೆ.
ರೀ, ಅದು ಏಲಿಯನ್ ಸೀರಿಯಲ್ ನಲ್ಲಿ ಹೀರೋ ಹೀರೋಯಿನ್ ಎತ್ಕೊಂಡಷ್ಟೇ ಖುಷಿ ಆಗೋಯ್ತು. ಅದಕ್ಕೆ ನಾನು ಹಾನು ಅನ್ಲಿಲ್ಲ, ಹೂನು ಅನ್ಲಿಲ್ಲ.
ಹಾ, ನೀನು ಸರಿಯಾಗಿದ್ದೆ.
ನೀವು ಏಲಿಯನ್ ಅಭಿಮಾನಿನ?
ಹೌದು, ನೀವು ಏಲಿಯನ್ ಅಭಿಮಾನಿನಾ?
ನನ್ನ ನೋಡಿದ್ರೆ ಗೊತ್ತಾಗಲ್ವಾ?
ನಾನು ಬೈ ಬರ್ತೆ ಡ್ಯಾನ್ಸರ್ ಸರ್. ನರ್ಸು ನನ್ನನ್ನು ಹಿಂಗೆ ಎತ್ಕೊಂಡ ತಕ್ಷಣನೇ ನಾನು ಡಿಕ್ಚಿಕ್ ಡಿಕ್ಚಿನ್ ಡಿಕ್ಚಿಕ್ ಡಿಕ್ಚಿನ್ ಡಿಕ್ಚಿಕ್ ಡಿಕ್ಚಿನ್ ಅಂತ ಡ್ಯಾನ್ಸ್ ಆಗ್ಬಿಟ್ನಂತೆ. ನನ್ನ ಲೈಫಲ್ಲಿ ಒಂದು ಆಸೆ, ನನ್ನ ಪ್ರೀತಿಸೋ ಹುಡುಗಿನೂ ಡ್ಯಾನ್ಸರ್ ಆಗಿರ್ಬೇಕು, ಅವ್ರ ಫ್ಯಾಮಿಲಿನೂ ಡ್ಯಾನ್ಸರ್ಸ್ ಆಗಿರ್ಬೇಕು ಅಂತ. ಒಂದು ಸಣ್ಣ ಫ್ಲ್ಯಾಶ್ ಬ್ಯಾಕ್ ಇದೆ, ನೋಡ್ತೀರಾ? ಮೋನಾಲಿಸಾ ಮುದ್ದು.
ನಾನು ಅಷ್ಟೊಂದು ಮುದ್ದ ಲೋ ಜಗಪ್ಪ, ನನ್ ಮನೇಲಿ ಗಂಡು ನೋಡ್ತಾ ಇದಾರಪ್ಪ.
ಯಾಕಪ್ಪ?
ಮದುವೆ ವಯಸ್ಸು ಬಂತಲ್ಲಪ್ಪ.
ಹಲೋ, ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಆಗಲ್ಲ, ಪ್ರೀತಿಸ್ತವ್ರೆಲ್ಲ ಲೈಲಾ ಮಜ್ನು ಆಗಲ್ಲ. ನಿನಗೆ ಅಂತ ನಿಮ್ಮ ಅಪ್ಪ ಅಮ್ಮ ಯಾವ ಹುಡುಗನ್ ಹುಡ್ಕಿದ್ರು ನನ್ನಷ್ಟ ಅದ್ದೂರಿಯಾಗಿ ಪ್ರೀತಿ ಮಾಡಲ್ಲ.
ಪಿಕಪ್ ಡ್ರಾಪ್ ಅಂತಾನು ಮಾಡ್ತಾ ಇದ್ದೆ, ಇವಾಗ ಕಾಲ್ ಮಾಡಿದ್ರೆ ಬ್ಯುಸಿ ಅಂತೀಯಾ?
ಹ್ಮ್ ಹ್ಮ್
ಹುಡುಗಿರು ಲವ್ ಮಾಡೋ ತನಕ ಸಾಯ್ತೀರಾ, ಬಿದ್ದಾದ್ಮೇಲೆ ಚೇಂಜ್ ಆಗ್ತೀರಾ.
ಎಣ್ಣೆ ಖಾಲಿ ಆದ್ಮೇಲೆ ಬಾಟ್ಲಿ ಅವನಾರ ಇಟ್ಕಂತಾರ.
I hate you.
Same to you. ವಾಗೆ ಲೈ.
Okay Leena, are you insulting me?
Yes yes. ಹಾ,
ಹೋಗ್ತೀನಿ ಕಣೋ, ಹೋಗ್ತೀನಿ,
ಹೋಗೆ ಲೈ, ಹೋಗೆ.
ಹೋಗ್ತೀನಿ ಕಣೋ,
ಓ
ಹೋಗ್ತೀನಿ. ಒಂದೇ ಒಂದ್ಸರಿ ಕರಿಯೋ.
ಬಾಯಲ್ಲಿ
ಎಂತ ಕರೆದಿದ್ದು?
ಎಕ್ಸಿಟ್ ಇರೋದು ಈ ಕಡೆ. ಹೋಗೆ.
ಕೊನೆಗೂ ಬಾಗಿಲು ತೋರಿಸ್ಬಿಟ್ಟಲ್ಲ, ಎಕ್ಸಿಟ್ ಬಾಗಿಲು ತೋರಿಸ್ಬಿಟ್ಟಲ್ಲ ಅಂದೆ.
ಅಯ್ಯ ನೀನ್
ಇನ್ಮೇಲೆ ನಿನ್ ಬಾಳಲ್ಲಿ ಯಾವತ್ತು ಬರೋದಿಲ್ಲ ಕಣೋ.
ಚಿನ್ನು, ಏ ಬಂಗಾರು ಚಿನ್ನು, ಓ ಹೋಗು ಅಂದ ತಕ್ಷಣನೇ ಹೋಗ್ತಾ ಇದೆಯಲ್ಲ. ಹೋದೆ ಹೋಗೆ ಲೇ.
ಸಾರ್, ಇದನ್ನೆಲ್ಲ ನೋಡ್ಬಿಟ್ಟು ನನ್ನ ಕಳ್ಳ ಅನ್ಕೊಬಿಟ್ಟಿರಿ. ನಮ್ಮ ಹೋಟ್ಲಲ್ಲಿ ಗ್ರಾಹಕರು ಏನೇ ಬೀಳ್ಸ್ಕೊಂಡು ಹೋದ್ರು ಹಂಗೆ ಎತ್ತು ಒಳಕ್ ಇಟ್ಕೊಬಿಡ್ತೀನಿ ಸಾ. ಅಲ್ಲ ಲೇ, ಗದ್ದೆ ತಕ್ ಬರ್ಬೇಡ, ಸೀದಾ ಹೋಟ್ಲು ಕಡಿಕೆ ಬರಲ್ಲ ತರಕಾರಿ ತಗೊಂಡು.
ಚಿನ್ನ, ನಿನ್ನೆ ನನಗೊಂದು ಕನಸು ಬಿದ್ದಿತ್ತು.
ಹಾ, ಕನ್ಸ
ಆ ಕನ್ಸಲ್ಲಿ ನೀನ್ ಬಂದಿದ್ದೆ.
ನಾನಾ?
ನಾವಿಬ್ರು ಮಳೆಯಲ್ಲಿ ಡಾನ್ಸ್ ಆಡಿದ್ವಿ.
ಹಾ ಹಾ
ಆಮೇಲೆ ರೂಮ್ಗೆ ಹೋದ್ವಿ, ಕಿಟಕಿ ಬಾಗ್ಲೆಲ್ಲ ಕ್ಲೋಸ್ ಮಾಡ್ಕೊಂಡ್ವಿ, ತಿರುಗ್ತಿದ್ ಫ್ಯಾನ್ ಅನ್ನ ನಿಲ್ಸಿದ್ವಿ.
ಹಾ ಹಾ
ಆಮೇಲೆ ಮಂಚ ಹತ್ತಿ ಮಂಚ ಹತ್ತಿ ಹಗ್ಗ ಹಾಕೊಂಡು ನ್ಯಾಣ ಹಾಕೊಂಡ್ವಿ.
ಹಾ ಹಾ.
ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ?
ಯಾಕೆ ಕೆಟ್ಟ ಕನ್ಸ್ ಬಿತ್ತು ಅಂತ ಬೇಜಾರಾಯ್ತಾ?
ಅಲ್ಲ, ನಾನ್ ಸತ್ತಾಗ ನೀವು ಓಡೋಗಿದ್ದೆ.
ಹಾ, ಬೆಳ್ ಬೆಳಗ್ಗೆ ಅಪ್ಶಕ್ನ ಮಾತಾಡ್ಬೇಡ ಕಣೋ.
ಬೆಳಿಗ್ಗೆ ಎದ್ದಾಗ ಇದೇ ನಿಜ ಆಗ್ಬಾರ್ದಾಗಿತ್ತ ಅಂತ ಅನಿಸ್ತು.
ಇವಾಗೇನ್ ಹಿಂಗೆ ಮಾತಾಡ್ತಾ ಕೂರ್ತಿದ್ಯಾ, ಇಲ್ಲ ನನ್ ಹೊಟ್ಟೆ ತುಂಬಿಸ್ತ್ಯಾ?
ಬೇರೆ ಯಾರ್ ಬೇರೆ ಯಾರ್
ಅದು ಬೇರೆಯವರಲ್ಲ ಕಣೋ, ಬೀರೂರ್ ಬೀರೂರ್.
ಬೀರೂರಲ್ಲ, ಕಡೂರು ಕಡೂರು.
ಹೊಳೆ ನರಸೀಪುರ ಅಲ್ವಾ?
ಅದ್ ನಮ್ಮೂರು, ನಮ್ಮ ಹುಡುಗಿ ಊರು.
ಮತ್ ಕಡೂರು ಐಟಮ್ ಏನಿದೆ?
ಐತಮ್ಮ, ನಿಮ್ಗೇನ್ ಬೇಕು ಅಂತ ಕೇಳಕ್ ತಿರುಗ್ದೆ ಮೇಡಮ್. ಸರ್, ಕೈಯಲ್ಲಿ ಲಾಡು ಇಟ್ಕೊಂಡ್ಬಿಟ್ಟು ಬೇಕ್ರಿಗೆ ಹೋಯ್ತಿದಿರಲ್ಲ ಸರ್?
ಏಯ್, ತಿನ್ನೋಕೇನಿದೆ ಅಂತ ಕೇಳಿದ್ದು.
ಇಡ್ಲಿ, ವಡೆ, ಪೂರಿ, ನಿಪ್ಪಟ್ಟು, ಉಪ್ಪಿಟ್ಟು ಎಲ್ಲ ಅದೇ ಸರ್.
ಇಷ್ಟು ದೊಡ್ಡ ಹೋಟೆಲ್ ಇಟ್ಕೊಂಡಿದ್ದೀರಾ, ಒಂದು ಎ ಸಿ ಇಟ್ಕೊಳಕ್ ಆಗಲ್ವೇನ್ರಿ?
ಇದೆ ಸಾರ್, ಇದೆ.
ಹ ಇದೆ, ಮತ್ತ ಆನ್ ಮಾಡ್ರಿ, ಇಲ್ಲಾಂದ್ರೆ ನಾನು ಟ್ಯಾನ್ ಆಗ್ಬಿಡ್ತೀನಿ.
ಹ್ಞೂ ಸರ್ ಏನ್ ಮಾತಾಡ್ತೀರಿ ಸರ್? ಗ್ರಾಹಕರೇ ನಮ್ಮನೆ ದೇವ್ರು ಸರ್. ನೋಡಿ ಸರ್, ಇಲ್ಲಿ ನೋಡ್ಬೇಡಿ, ಇಲ್ಲಿ ನೋಡಿ.
ಚೆನ್ನಾಗಿದೆ.
ಕೆಟ್ಟೋಗ್ಬಿಟ್ಟದೆ ಸರ್ ಎ ಸಿ.
ಎ ಸಿ ಕೆಟ್ಟೋಗಿದ್ಯಾ? ಎ ಸಿ ಇಲ್ಲ ಅಂದ್ರೆ ಒಂದು ಕ್ಷಣನೂ ಇರಲ್ಲ, ನಾನು ಫ್ಯಾನ್ ಆಗ್ಬಿಡ್ತೀನಿ.
ಸರ್ ಎರಡೇ ನಿಮಿಷ ಸರ್, ಫೋನ್ ಮಾಡ್ಬಿಡ್ತೀನಿ. ಕುಂತ್ಕೊಳ್ಳಿ ಸರ್, ಕುಂತ್ಕೊಳ್ಳಿ ಸರ್. ಇಲ್ಲ ಕಸ್ಟಮರ್ ಬಂದು ಎಕ್ಕ ಮುಖ ಬೈತವ್ರೆ, ಬಂದ್ರು ಎ ಸಿ ರೆಡಿ ಮಾಡಿ.
Hello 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 ಹಲೋ,
Hello hello ಅದೇ ಆಮೇಲೆ ಇವಾಗ
ಆ ನನ್ನ ನೀವೆಲ್ಲ ಫೋನಲ್ಲಿ ಮಾತಾಡ್ತಾ ಇದೀರಿ ಅನ್ಕಂಡೆ.
ನಿಮ್ಮನ್ನೇ ಕರಿತಾ ಇರೋದು. ಹಾ, ಇಲ್ಲಿ ಫೋನ್ ಎಲ್ಲಿದೆ?
ಫೋನ್ ಇಲ್ವಾ?
ಫೋನ್ ಎಲ್ಲಿದೆ? ಹಲೋ, ಹಾ ಡಾರ್ಲಿಂಗ್, ನೈಟ್ ಬರ್ತೀನಿ ಬೇಬಿ.
ಹಲೋ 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 ಹಲೋ, ಯಾರಪ್ಪ ನೀನು?
ಅಯ್ಯೋ ತಲೆ ಕೆಡ್ಸ್ಕೊಬೇಡ, ಯಾ ನಾಯಿಗೆ ಹೋದ್ರಲ್ಲ ನಾನು.
ಹಲೋ
ಓಕೆ ಅಮ್ಮ, ಓಕೆ. ಹಾ ಓಕೆ ಅಮ್ಮ, ಚಿನ್ನ, ಬಾಯ್ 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 ಬಾಯ್.
ಹಲೋ, ಯಾ
ಹಾ ಚಿನ್ನ, ಇವತ್ ನೈಟು. ಓಕೆ ಓಕೆ ಓಕೆನಾ, ಬಾಯ್ ಮಾ, ಬಾಯ್.
ಬಿಡ್ರ ನನ್ನ ಮಕ್ಕಳ. ಫೋನ್ ಇಲ್ದೇನೆ ಫೋನಲ್ಲಿ ಮಾತಾಡದಂತೆ, ಕ್ಯಾಶ್ ಕೌಂಟರ್ ದುಡ್ಡು ತಗೊಂಡ್ ಓಡೋಗದಂತೆ. ಯಾರೋ ನೀವು?
ಗೊತ್ತಿಲ್ಲ.
ಏನೋ ನಿಮ್ಮ ಹೆಸರು?
ಮರ್ತೋಯ್ತು
ಲೇ, ಗೊತ್ತಿಲ್ದೆ ಮರ್ತೋಗ್ಬಿಟ್ಟು ಇಲ್ಲಿ ಬಂದ್ರೇನೋ?
ಸಾರ್, ಇವನ ಹೆಸರೇ ಗೊತ್ತಿಲ್ಲ, ನನ್ನ ಹೆಸರೇ ಮರ್ತೋಯ್ತು.
ಲೇ, ಯಾರೋ ನಿಮಗೆ ಬರ ಕೇಳಿದ್ದು?
ಯಾವ ನಮ್ ತುಕಾಲಿ ನನ್ ಮಗ ಎ ಸಿ ಕೆಟ್ಟೋಗ್ಬಿಟ್ಟೈತೆ ಅಂತ ಫೋನ್ ಮಾಡಿದ ಸರ್.
ಮಿಸ್ಟರ್ ಜೆಂಟಲ್ ಮ್ಯಾನ್, ಆ ತುಕಾಲಿ ನನ್ ಮಗ ನಾನೇ.
ಹಾ, Good morning
Good morning sir.
ಒಂಬತ್ತು ಗಂಟೆಗೆ ಫೋನ್ ಮಾಡಿದ್ರೆ ಮಧ್ಯಾಹ್ನಕ್ಕೆ ಬಂದಿದ್ದೀರಲ್ಲ, ಇದೇನೋ ಕಸ್ಟಮರ್ ಕೊಡೋ ಬೆಲೆ? ನನ್ನ ಮಕ್ಕಳ ಕಣ್ಣು ಮುಚ್ಚಿ ಕಣ್ಣು ಬಿಡೋ ಸ್ವಲ್ಪ ಎ ಸಿ ರೆಡಿ ಆಗಿರ್ಬೇಕು. ಹೋಗ್ಬಿಟ್ಟು ಬಿಸಿ ಬೇಳೆ ಬಾತು ತಗೊಂಬಂದ್ಬಿಡ್ತೀನಿ ಸರ್.
ನಾ
ಓ
ನಿನ್ನೆ ಏನಾಯ್ತು ಗೊತ್ತಾ?
ಗೊತ್ತಿಲ್ಲ.
ಕರೆದ್ರ ಮತ್ ಗೊತ್ತಿಲ್ಲ ಆದ್ರೆ ಏನೇನ್ ಮಾತಾಡ್ತೀಯಪ್ಪ?
ಇಲ್ವಲ್ಲ,
ಅದೇನೋ ಹೇಳ್ತಿದ್ಯಲ್ಲ, ಹೇಳು.
ಮರ್ತೋಯ್ತು.
ಕರೆದ್ರ ಮರ್ತೋಯ್ತು ಅಂದ್ರಿ?
ಇಲ್ವಲ್ಲ, ಡೈಲಾಗ್ ಮರ್ತೋಯ್ತು ಅಂದೆ.
ಓ, ಅದ್ ನಿಮ್ಗೆ ಹೊಸ್ತಲ್ಲ ಬಿಡಿ. ಏನಿಲ್ಲ, ನೀವು ಉಗಾಂಡದವ್ರ?
ಪಾಂಡುರಂಗ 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 ಪಾಂಡುರಂಗ, ನೀರ್ ತಂದೆ ಪಾಂಡುರಂಗ.
ನೀರ್ ಮನೆ ಹಾಳಾಗೋಗ್ಲಿ, ಮೊದ್ಲು ಎ ಸಿ ಆನ್ ಮಾಡೋ, ನಾನು ಟ್ಯಾನ್ ಆಗ್ತಾ ಇದ್ದೀನಿ.
ಎರಡೇ ನಿಮಿಷ ಸರ್, ಎರಡೇ ನಿಮಿಷ.
ಅಪ್ಪ ಅವ್ವ
ಅಣ್ಣ, ಏನ್ ಮಾಡ್ತಾ ಇದೀಯ ಅಣ್ಣ?
ಹ್ಮ್
ಕಣಿಗೇನೋ ಮಡಿಕೊಂಡಿದ್ಯಾ? ಎ ಸಿ ಫಿಟ್ ಮಾಡ್ತಾ ಇಲ್ವಾ?
ಅಲ್ಲಿ ಎ ಸಿ ನಿಮ್ಮ ಅಜ್ಜಿ ಕೋಣೆ ಒಳಗಾಯ್ತಾ? ಈ ಕಡೆ ಎ ಸಿ ಇರೋದು.
ಓ, ಅಲ್ಲಿ ಇಟ್ಬಿಟ್ರ? ಮಾಡಿದ ಕೆಲಸ ಎಲ್ಲ ವೇಸ್ಟ್ ಆಗೋಯ್ತಲ್ಲ, ಏನ್ ಮಾಡೋದು?
ಲೇ ನಾಯಿ, ಏನ್ ಕಿತ್ತಾಕ್ದೆ, ಏನ್ ಹೊಡ್ದಾಕ್ದೋ?
ಏನೋಪ್ಪ ಗೊತ್ತಿಲ್ಲ.
ಇದಕ್ಕೂ ಎಕ್ಸ್ಟ್ರಾ ಚಾರ್ಜ್ ಕೊಡ್ಬೇಕು ನೀನು.
ಲೇ ನಾಯಿ ನನ್ನ ಮಕ್ಳ ಕೌಂಟ್ರ್ ಮೇಲೆ ಕೌಂಟ್ರ್ ಹೊಡಿತಾ ಇದ್ರಲ್ಲ, ಯಾಕೆ ಲೇಟು?
ಸಾ ಬೆಳ್ ಬೆಳಗ್ಗೆನೆ ಪ್ರವಾಹ ಬಂದ್ಬಿಟ್ಟೈತೆ ಸಾ.
ಎಲ್ಲೋ
ಮನೆ ಎಲ್ಲ ಕೊಚ್ಕೊಂಡ್ ಹೋಗ್ಬಿಡ್ತು ಸಾ.
ಎಲ್ಲಯ್ಯ
ಮಗು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಈಜಾಡಂಗ್ ಹೊಡಿತಿತ್ತು ಸಾ.
ಎಲ್ಲಪ್ಪ?
ಅಯ್ಯೋ, ಅದಕ್ಕೆ ಬರಕ್ಕೆ ಆಗ್ಲಿಲ್ಲ ಸಾ.
ಎಲ್ಲಯ್ಯ?
ಟಿವಿ ಒಳಗೆ ಸಾ.
ನನ್ನ ಮಕ್ಳ ಕಣ್ಣು ಮುಚ್ಚ ಕಣ್ಣು ಬಿಡೋ ಅಷ್ಟೊಳಗೆ ಎಸಿ ರೆಡಿ ಆಗಿರ್ಬೇಕು.
ಆಯ್ತು ಸಾ.
ಹಲೋ, ಇದು ಕೊಡು ಮಗ.
ಗೊತ್ತಿತ್ತು ಕಣೋ ನೀನ್ ಇಷ್ಟೇ ಅಂತ. ಈ ಕಿತ್ತೋಗಿರೋ ಮುಖನ ಯಾವಳು ಲವ್ ಮಾಡಲ್ಲ ಅಂತಾನೆ ನಾನ್ ನಿನ್ನ ಲವ್ ಮಾಡಿದ್ದು.
ಈ ಹಳಸಿದ ಮುಖನ ಯಾರು ಲವ್ ಮಾಡಲ್ಲ ಅಂತಾನೆ ಆ ದೇವ್ರು ನನಗ್ ಸೃಷ್ಟಿ ಮಾಡಿರೋದು.
ಕರೆಕ್ಟ್, ಅಲ್ಲೇ ಫಿಟ್ ಮಾಡ್ಬೇಕಿತ್ತು.
ಆ
ಕರೆಕ್ಟ್.
ಓಕೆ ಅಮ್ಮ.
ಜಾಸ್ತಿ ಆಯ್ತು
ಕಮ್ಮಿ ಫಿಟ್ ಮಾಡಲ್ಲ.
ಇಲ್ಲ ಓಕೆ ಅಮ್ಮ.
ಹಾ,
ಬೇಬಿ. ಕೋಪ ಬಂತಾ?
ಹ್ಮ್
ಬೇಜಾರ್ ಮಾಡ್ಕೊಂಡ್ಯಾ?
ಹ್ಮ್
ಹೋಗ್ಲಿ ಬಿಡು, ಸಾರಿ. ನಾವಿಬ್ರು ನಿನ್ನೆ ಸಿನಿಮಾಗ್ ಹೋಗಿದ್ವಲ್ಲ, ಏನ್ ಅನಿಸ್ತು?
ಸಿನಿಮಾ ಚೆನ್ನಾಗಿತ್ತು ಅನಿಸ್ತು.
ನಾನ್ ಸಿನಿಮಾ ಬಗ್ಗೆ ಕೇಳಲಿಲ್ಲ,
ನಾ ಸಿನಿಮಾ ಬಿಟ್ಟು ಬೇರೆ ಏನು ನೋಡಿಲ್ಲ.
ನೋಡ್ಬೇಡ ಅಂತ ನಾನೇನ್ ಹೇಳಲಿಲ್ಲ.
ತಟ್ಟೆಲಿ ಬಿರಿಯಾನಿ ಇದ್ರು ಮೆನು ಕಾರ್ಡಲ್ಲಿರೋ ಚಿತ್ರಾನ್ನದ ಮೇಲೆ ಕಣ್ಣಿರುತ್ತಂತೆ. ನಿನಗೆ ಯಾಕಾದ್ರೂ ಲವ್ ಮಾಡಿದೆ ಅಂತ ಅನಿಸ್ತಿದೆ ನನಗೆ.
ಹಂಗೆ ಕಣೋ, ಊಟ ಮಾಡಿದ್ಮೇಲೆ ಯಾಕಾದ್ರೂ ಹೊಟ್ಟೆ ತುಂಬ್ತು ಅನ್ಸತ್ತೆ.
ಚೀ ತೂ ವ್ಯಾ.
ಚೀತು ವ್ಯಾನ ಹಂಗೆಲ್ಲ ಅನ್ಸದಾದ್ರೆ ಇನ್ಮೇಲೆ ಯಾರನ್ನೂ ಲವ್ವೇ ಮಾಡ್ಬೇಡ.
ನೋಡು ಚಿನ್ನ, ತಪ್ಪು ಮಾಡಿದ್ಮೇಲೆ ಪ್ರಾಯಶ್ಚಿತ್ತ ಆಗುತ್ತೆ. ಹಂಗಂತ ತಪ್ಪು ಮಾಡದೆ ಇರಕ್ಕಾಗತ್ತಾ? ತಪ್ಪು ಮಾಡ್ದಷ್ಟು ಕಲಿತಾ ಇರ್ತೀವಿ.
ಕಲ್ತೆ ಕಣ ನೀನು.
ಆ
ಎ ಸಿ ಫಿಟ್ ಮಾಡೋದ್ ಕಲ್ತ್ಬಿಟ್ಟೆ.
ಮತ್ತೆ ಯಾವನ ನಾನು?
ನಿನಗೆ ನನ್ ಕಂಡ್ರೆ ಜಲಸ್ ಕಣೋ.
ಬೇಬಿ, ಸಮಾಧಾನ ಮಾಡ್ಕೋ, ತಪ್ಪು ತಿಳ್ಕೊಬೇಡ. ಹೊಲಸು ನೋಡಿದ್ರೆ ಯಾರಿಗೂ ಜಲಸ್ ಆಗಲ್ಲ.
ಅಯ್ಯಯ್ಯೋ Panduranga Panduranga Panduranga. Sir dosa ready sir.
ಲೇ, ಗ್ರಾಹಕರೇ ನಮ್ಮನೆ ದೇವ್ರು ಅಂತ ಬೋರ್ಡ್ ಹಾಕಿದೀಯ. ಅವಾಗಿಂದ ಹೇಳ್ತಾ ಇದ್ದೀನಿ ಎ ಸಿ ಆನ್ ಮಾಡು, ನಾನು ಟ್ಯಾನ್ ಆಗ್ತಾ ಇದ್ದೀನಿ ಅಂತ. ಈಗ ಹೋಗಿ ಮತ್ತೆ ಮೇಕಪ್ ಮಾಡಿಸ್ಕೋಬೇಕಾ? ನನಗೆ ಈ ದೋಸೆನು ಬೇಡ, ನೀರು ಬೇಡ, ಹೋಗ್ ಆ ನಾಯಿ ಹತ್ರ ಇಸ್ಕೋ.
ಬಿಲ್ಲು
ಹಲೋ, ಏನ ಫೋನು ಕಣಲ್ಲ?
ಜೊತೆಗೆ ಈ ಟಾರ್ಚರ್ ಬೇರೆ.
ಬಿಲ್ಲು.
ಹೋಗೋ.
ಹಲೋ, ನಿಮ್ ಫೋನ್ ನಂಬರ್ ಕೊಟ್ಟೋಗಿ.
ಏನಿಂದ ಹೋಗೋ.
ಲೇ ನಾಯಿ ನನ್ನ ಮಕ್ಳ, ಕಸ್ಟಮರೇ ದೇವ್ರು ಅಂತ ಪೂಜಿಸ್ತಾ ಇದ್ದೆ, ನನ್ನ ದೇವ್ರನ್ನೇ ಕಳಿಸ್ಬಿಟ್ರಲ್ಲ.
ಅಡ
ಕಣ್ಣು ಮುಚ್ಚಿ ಕಣ್ಣು ಬಿಡೋ ಅಷ್ಟೊಳಗೆ ಎ ಸಿ ರೆಡಿ ಆಗಿರ್ಬೇಕು.
ಕಣ್ಣು ಮುಚ್ಕೋ, ಕಣ್ಣು ಬಿಡು, ಎ ಸಿ ರೆಡಿ.